ಇಲ್ಲಿ ಒಂದು ಒಂದು ಕಪ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಆ ಉಪ್ಪು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ನೀರು ಮಳ್ತಾ ಇದೆ. ಈಗ ನೀರು ಮಳಬೇಕಾದ್ರೆ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಸಣ್ಣ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿದ ಮೇಲೆ ಕಡಿಮೆ ಉರಿ ಇಟ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ನಾದ್ಕೊಳ್ಳೋಣ. ನೀವು ಈ ಥರ ಕಡ್ಡಿಲಾದರೂ ಮಾಡ್ಬೋದು, ಇಲ್ಲಾಂದರೆ ಇನ್ನೂ ಬೇರೆ ಥರನೂ ನೀವು ಅನ್ನ ಮಾಡ್ತೀರಲ್ಲ ಆ ಕೈಯಲ್ಲಿ ಈ ಥರ ಅನ್ನದ್ದು ಅನ್ನ ತೆಗಿಯೋ ಕೈ ಇರುತ್ತಲ್ಲ ಈ ಥರನೂ ನಾದ್ಕೊಬೋದು ಇದರಲ್ಲಿ. ಈಗ ಇದು ಆಗಿದೆ. ಇದಾದಮೇಲೆ ಸ್ವಲ್ಪ ಆರಿದ ಮೇಲೆ ಇದನ್ನು ಇದ್ರ ಮೇಲೆ ಹಾಕೋತೀನಿ. ಇದು ಸ್ವಲ್ಪ ಬಿಸಿ ಐತೆ. ಬಿಸಿ ಆ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಕೊಳ್ಳೋಣ. ಈಗ ಇದು ತಣ್ಣಗಾಗಿದೆ, ಸ್ವಲ್ಪ ಹಸಿಟ್ಟು ಹಾಕೋತಾ ಇದ್ದೀನಿ. ಹಸಿಟ್ಟು ಹಾಕ್ಕೊಂಡು ಮತ್ತೆ ನೀಟಾಗಿ ನಾದ್ಕೊಳ್ಳೋಣ. ನೀಟಾಗಿ ಮಾಡ್ಕೊಳ್ಳೋಣ. ಕೈಗೆ ಅಂಟ್ತಿರೋ ಥರ ನೀಟಾಗಿ ಉಂಡೆ ಕಟ್ಕೊಳ್ಳೋಣ. ಓಕೆ, ಇದಾಗಿದೆ. ಈಗ ಇದು ಒಡವಡಕ್ಕೂ ಬರಬಾರ್ದು. ನಾವು ಹಿಂಗೆ ಉಂಡೆ ಮಾಡಬೇಕಾದ್ರೆ ನೀಟಾಗಿ ಈ ಥರ ಬರಬೇಕು. ಈ ಥರ ಒಡವಡಕ್ಕೂ ಬಂದರೆ ರೊಟ್ಟಿ ಕೂಡ ತೊಟ್ಟಬೇಕಾದ್ರೆ ನಮಗೆ ಒಡೆದೋಗುತ್ತೆ. ಸೊ ಹಾಗೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಈ ಥರ ನಾದೋದ್ರೆ ನೀಟಾಗಿ ಸಾಫ್ಟ್ ಆಗುತ್ತೆ. ಈಗ ಒಂದೊಂದೇ ಇಲ್ಲಿ ನಾನು ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ.
ಅಷ್ಟು ಫುಲ್ಲು ನಾನು ಉಂಡೆ ಮಾಡ್ಕೊಂಡು ಇಟ್ಕೋತೀನಿ. ಈಗ ನಾನು ಈಗ ಲಟ್ಟಿಸ್ ಅಯ್ಯೋ ನಾನೀಗ ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನು ಅದೇ ಅಕ್ಕಿ ಹಿಟ್ಟು ಅಕ್ಕಿ ಅಕ್ಕಿ ರೊಟ್ಟಿ ಇತ್ತು, ಅಕ್ಕಿ ಹಿಟ್ಟಲ್ಲಿ ನಾದ್ಕೋತೀನಿ. ಸೇಮ್ ಚಪಾತಿ ಏನು ಒತ್ತು ಒತ್ತುತ್ತೀವಲ್ಲ ಅದೇ ಥರನೇ ಒತ್ತುತ್ತಾ ಇದ್ದೀನಿ. ಹಂಗೂ ಮಾಡ್ಕೋಬೋದು, ಗಟ್ಟಿ ಇದ್ದರೆ ಹಂಗೆ ಈ ಥರ ಮಾಡ್ಬೋದು. ಇಲ್ಲಾಂದರೆ ನೀವು ಆರಾಮಾಗಿ ಕೈಯಲ್ಲಿ ಸ್ವಲ್ಪ ತೆಳು ಮಾಡಿಕೊಂಡ್ರೆ ಆರಾಮಾಗಿ ಕೈಯಲ್ಲಿ ಏನೇ ತೊಟ್ಕೋಬೋದು. ಇವತ್ತು ನಾನು ಮಾಡಿರೋ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನೀಟಾಗಿ ಇದರಲ್ಲಿ ಒತ್ಬೋದು. ಒಂಥರ ಫ್ಲವರ್ ಥರ ಚೆನ್ನಾಗಿ ಬರ್ತೈತೆ ಲಾಸ್ಟ್ ಲಾಸ್ಟಲ್ಲಿ. ಕಾಣಿಸ್ತೈತೆ.
ಹಾಂ, ಇನ್ನೊಂಚೂರು ಈ ಕಡೆ ಈ ಕಡೆ. ಹಾಂ, ಇನ್ನೊಂಚೂರು. ಹಾಂ, ಈಗ ಸಾಕು.
ಅದಕ್ಕೆ ಈಗ ಒಂದು ಮಾಡಿದ್ದೀನಿ, ಈಗ ಇನ್ನೊಂದು ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಂದಿದೆ. ಇದನ್ನು ಸ್ವಲ್ಪ ಬೇಯಿಸ್ಕೊಂಡು ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಮತ್ತು ಇನ್ನೂ ಚಟ್ನಿ ಮಾಡಿಲ್ಲ ನಾನು, ಚಟ್ನಿ ಮಾಡೋಕ್ಕೆ ರೆಡಿ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಇದೊಂದು ಚೆನ್ನಾಗಿ ಬಂದಿದೆ. ತುಂಬ ಚಿಕ್ಕದಾಗೆ ಮಾಡಿದೆ, ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ.